ನಮಸ್ಕಾರ ಎಲ್ರಿಗೂ. ಹಿಂದೂ ಸಂಪ್ರದಾಯದಂತೆ ತಾರೀಕು ಹದಿನಾರು ಮಾರ್ಚ್ ಭಾನುವಾರದಂದು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕೋಲಾರದಲ್ಲಿ ಎಲ್ಲ ಗೆಳೆಯರ ಬಳಗ ಸೇರಿ ತುಂಬ ಅದ್ಧೂರಿಯಾಗಿ ಹಿಂದೂ ಸಂಪ್ರದಾಯದಂತೆ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಈ ಹೋಳಿ ಹಬ್ಬವನ್ನು ಅತಿ ವಿಜೃಂಭಣೆಯಾಗಿ ಆಚರಿಸಲು ಮುಳಬಾಗಿಲು ತಾಲೂಕಿನ ಬಡವರ ಬಂಧು, ಆಶಾಕಿರಣ ಮತ್ತು ಹೈಕೋರ್ಟ್ನ ಖ್ಯಾತ ವಕೀಲರು ಆಗಿರ್ತಕ್ಕಂಥ ಶ್ರೀಯುತ ವೈ ಎಂ ರೆಡ್ಡಿ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಧು ಬಳಗ ಎಲ್ಲರೂ ಕೂಡ ಬಂದು ನಾವು ಹಿಂದೂ ಸಂಪ್ರದಾಯದಂತೆ ಹೋಳಿ ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮ ಎಲ್ಲ ಗೆಳೆಯರಲ್ಲೂ ಕೂಡ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಂಧುಗಳೇ, ತಾರೀಕು ಹದಿನಾರನೇ ತಾರೀಕು ಭಾನುವಾರ ನಮ್ಮ ಪಮ್ರಳ್ಳಿ ಯುವಕರ ಬಳಗದಿಂದ ಕೋಲಾರ್ನಲ್ಲಿ ಕೊಂಡರಾಜನಹಳ್ಳಿ ಹತ್ರ ಬಹಳ ವಿಜೃಂಭಣೆಯಿಂದ ಈ ಹೋಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದಕ್ಕೂ ನಮ್ಮ ಗ- ಆ ಸಂಘದ ಹುಡುಗರು, ಆ ಆ ಯುವಕ ಬಳಗದ ಸಂಘದವರು ನಾನು ಬರಲೇಬೇಕು ಅಂತ ಹೇಳಿದಾರೆ. ನಾವು ಹೋಗ್ತಾ ಇದ್ದೀವಿ, ನೀವು ಬನ್ನಿ. ನಮ್ಮ ಇಬ್ಬರು ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ನಾವು ಹೋಳಿ ಹಬ್ಬ ಮಾಡ್ತೀವೋ ಅದಕ್ಕಿಂತ ಇನ್ನು ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ದಯ- ದಯವಿಟ್ಟು ತಾವೆಲ್ಲರೂ ಪಾಲ್ಗೊಂಡು ಆ ಹುಡುಗರ ಆ ಒಂದು ಸಂಘಕ್ಕೆ ನೀವು ತಮ್ಮ ಚೈತನ್ಯ ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಗೆಳೆಯರೆ. ಇಂದೇ ಮಾರ್ಚ್ ಹದಿನಾರರಂದು ಭಾನುವಾರ ಅಂದು ಹಮ್ಮಿಕೊಂಡಿರುವ ಹೋಳಿ ಹಬ್ಬವನ್ನು ಆಚರಣೆ ಮಾಡಲು ಮುಳಬಾಗಲು ತಾಲೂಕಿನ ವಿ ನಾಗರೆಡ್ಡಹಳ್ಳಿ ಗ್ರಾಮದ ಶ್ರೀಯುತ ಬಡವರ ಬಂಧು ಅಂದು ಆಪದ್ ಬಾಂಧವರಾದಂತಹ ಶ್ರೀಯುತ ಹೈಕೋರ್ಟ್ ಖ್ಯಾತ ವಕೀಲರಾದಂಥ ವೈ ಎಂ ರೆಡ್ಡಿ ಸರ್ ಅವರು ಕೂಡ ನಮ್ಮ ಹೋಳಿ ಹಬ್ಬವನ್ನು ಆಚರಣೆ ಮಾಡಲು ಬರುತ್ತಿದ್ದಾರೆ. ನೀವು ಸಹ ಬಂದು ಹೋಳಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕೆಂದು ನಮ್ಮ ವಿನಂತಿ, ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. Thank you ಗೆಳೆಯರೆ.